ರುಚಿಯಾಗಿರುವಂತಹ ಟೊಮೊಟೊ ಚಟ್ನಿಯನ್ನು 10 ನಿಮಿಷದಲ್ಲಿ ಮಾಡ್ಕೊಳ್ಬೋದು. ರೊಟ್ಟಿ, ಇಡ್ಲಿ, ದೋಸೆ, ಚಪಾತಿ ಎಲ್ಲದಕ್ಕೂ ಸೂಪರ್ ಕಾಂಬಿನೇಷನ್. ಅಲ್ಲದೆ ಅನ್ನ ಮುದ್ದೆಗೂ ಸಹ ಚೆನ್ನಾಗಿರುತ್ತೆ. ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡ್ಕೊಳ್ಳಿ. ಈ ಟೊಮೊಟೊ ಚಟ್ನಿಯನ್ನು ಒಂದು ವಾರ ಇಟ್ಕೊಂಡು ತಿನ್ಬೋದು ನಾವು. ಸೊ ಈಗ ನೋಡಿ, ಒಂದು ಪ್ಯಾನ್ಗೆ ಒಂದು 1/4 kg tomato, apple ಟೊಮೆಟೊವನ್ನು ರಫಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಆಮೇಲೆ ಒಂದು 2 ಈರುಳ್ಳಿಯನ್ನು ರಫಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಒಂದು ದಪ್ಪ ಬೆಳ್ಳುಳ್ಳಿ ಸಿಪ್ಪೆಯನ್ನು ಸುಲಿದು ಅದು ಹಾಕ್ಕೊಂಡಿದ್ದೀನಿ. ಹಾಗೆಯೇ ಹಣ್ಣು ಮೆಣಸಿನ್ಕಾಯನ್ನು ಹಾಕ್ಕೊಂಡಿದ್ದೀನಿ. ನಿಮ್ಮ ಹತ್ರ ಇಲ್ಲ ಅಂದರೆ ಒಣ ಮೆಣಸಿನ್ಕಾಯಿ ಹಾಕ್ಕೊಳ್ಬೋದು, ಇಲ್ಲ ಇಷ್ಟ ಇದ್ದರೂ ಹಸಿ ಮೆಣಸಿನ್ಕಾಯಿನೂ ಸಹ ಹಾಕ್ಕೊಳ್ಬೋದು. ಈಗ 1 ಟೀ ಸ್ಪೂನ್ ಎಣ್ಣೆಯನ್ನು ಹಾಕ್ಬಿಟ್ಟು ಚೆನ್ನಾಗಿ ಬಾಣಲಿಯಲ್ಲಿರುವಂತಹ ಟೊಮೆಟೊ ಈರುಳ್ಳಿಯನ್ನು ಎಣ್ಣೆ ಜೊತೆ ಮಿಕ್ಸ್ ಮಾಡಿ ಒಂದು ಲಿಡ್ ಮುಚ್ಚಿ ಮಧ್ಯ ಉರಿಯಲ್ಲಿ ಬೇಯಿಸ್ಕೊಳ್ಳೋಣ. ಒಂದು 2 ಸೆಕೆಂಡ್ ನೋಡಿ, ಈ ರೀತಿ ಬೆಂದ ಮೇಲೆ ಟೊಮೆಟೊ ಸ್ವಲ್ಪ ಮೆತ್ತಗಾಗುತ್ತೆ. ಆ ಟೈಮಲ್ಲಿ ರುಚಿಗೆ ಬೇಕಾಗಿರೋಷ್ಟು ಉಪ್ಪು ಟೊಮೆಟೊ ಜೊತೆ ಹಾಕೋದ್ರಿಂದ ಇನ್ನೂ ಬೇಗ ಬೇಯುತ್ತೆ. ಹಾಗೆಯೇ ಅಚ್ಕಾರದ ಪುಡಿ 3/4 ಟೀ ಸ್ಪೂನು. ನಾನಿಲ್ಲಿ ಮೆಣಸಿನ್ಕಾಯಿ ಹಾಕಿದ್ದೆ, ಅದರಿಂದ ಸ್ವಲ್ಪ ಅಚ್ಕಾರದ ಪುಡಿ ಕಮ್ಮಿ ಹಾಕಿದ್ದೀನಿ. ಒಂದು 1/4 ಟೀ ಸ್ಪೂನ್ ಆಗೋಷ್ಟು ಅರಶಿನ, ಇದಿಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಡೋಣ. ಆ ಟೊಮೆಟೊ ಜೊತೆ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹೊಂದ್ಕೊಳ್ಳಿ ಅನ್ನೋದಕ್ಕೋಸ್ಕರ. ಈ ಟೊಮೆಟೊ ಎಲ್ಲ ಎಣ್ಣೆಯಲ್ಲಿ ಬೆಂದ್ರೇ ಚೆನ್ನಾಗಿರೋದು. ನೀರನ್ನು ಯಾವುದೇ ಕಾರಣಕ್ಕೆ ಬಳಸಲಿಕ್ಕೆ ಹೋಗಬೇಡಿ, ಹಾಗೆ ಎಣ್ಣೆಯಲ್ಲೇ ಬೇಯಿಸ್ಕೊಳ್ಳಿ. ಆಮೇಲೆ ಸ್ವಲ್ಪನೇ ಸ್ವಲ್ಪ ಹುಣಸೆಹಣ್ಣು, ಇಲ್ಲಿ ನಾಟಿ ಟೊಮೆಟೊ ತೊಗೊಂಡ್ರೆ ಹುಣಸೆಹಣ್ಣು ಬೇಕಾಗಿಲ್ಲ, ಬಟ್ ನಾನಿಲ್ಲಿ ಪೂರ್ತಿ ಆಪಲ್ ಟೊಮೆಟೊ ತೊಗೊಳೋದ್ರಿಂದ ಸ್ವಲ್ಪ ಹುಳಿಗೋಸ್ಕರ ಹುಣಸೆಹಣ್ಣನ್ನು ಬಳಸ್ಕೊತಾ ಇದ್ದೀನಿ. ಈ ರೀತಿ ಮಿಕ್ಸ್ ಮಾಡಿ ಇನ್ನೊಂದು 2 ಸೆಕೆಂಡು ಲಿಡ್ ಮುಚ್ಚಿ ಬೇಯಿಸ್ಕೊಂಬಿಟ್ರೆ ನೋಡಿ ಈ ರೀತಿ ಮೆತ್ತಗೆ ಟೊಮೆಟೊ ಆಗುತ್ತೆ. ಈ ಟೈಮಲ್ಲಿ ಸ್ಟವನ್ನು ಪೂರ್ತಿ ಆಫ್ ಮಾಡಿ ಒಂದು 5 ನಿಮಿಷ ಹಾಗೆ ಬಿಡಬೇಕಾಗುತ್ತೆ, ಬಿಸಿಯಲ್ಲಿ ರುಬ್ಬೋದಕ್ಕಾಗೋದಿಲ್ಲ. ಈಗ ಬಿಸಿ ಕಮ್ಮಿ ಆಗೋ ಅಷ್ಟರಲ್ಲಿ ನೋಡಿರಿ, ಮೇನ್ ಈ ಚಟ್ನಿಗೆ ಇದೇ ನಮಗೆ ಟೇಸ್ಟು. 1 ಟೀ ಸ್ಪೂನ್ ಆಗೋಷ್ಟು ಜೀರಿಗೆ, ಒಂದು 1/4 ಟೀ ಸ್ಪೂನ್ ಮೆಂತ್ಯ, 1/4 ಟೀ ಸ್ಪೂನ್ ಆಗೋಷ್ಟು ಏನಂತಾರೆ ಸಾಸಿವೆ, ಇದಿಷ್ಟನ್ನು ಹಾಕ್ಬಿಟ್ಟು ಚೆನ್ನಾಗಿ ಚಿಟಪಟ ಅಂತ ಸಿಡಿಬೇಕು. ಡ್ರೈ ರೋಸ್ಟನ್ನೇ ಮಾಡ್ಕೊಳ್ಳಿ, ಹೊಂಬಣ್ಣ ಬರಬೇಕು ಅಲ್ಲಿವರೆಗೂ ಈ ರೀತಿ ರೋಸ್ಟನ್ನು ಮಾಡ್ಕೊಳ್ಳೋಣ. ಈ ಚಟ್ನಿಗೆ ಇದನ್ನು ಹಾಕೋದ್ರಿಂದ ತುಂಬ ರುಚಿ ಬರುತ್ತೆ. ಸ್ವಲ್ಪ ಮೆಂತ್ಯವನ್ನು ನೋಡಿ ಹಾಕ್ಕೊಳ್ಳಿ, ಕಹಿ ಬಂದ್ಬಿಡುತ್ತೆ. ಸೊ ನೋಡಿ, ಈಗ ಬಿಸಿ ಕಮ್ಮಿ ಆಗಿದೆ ಟೊಮೆಟೊ, ಅದ್ರ ಜೊತೆ ಫ್ರೈ ಮಾಡಿಟ್ಕೊಂಡಿರೋಂತಹ ಜೀರಿಗೆ ಮೆಣಸು, ಸಾರಿ ಜೀರಿಗೆ ಮೆಂತ್ಯವನ್ನು ಹಾಕ್ಕೊಂಡು ಹಸಿ ಕೊತ್ತಂಬರಿ ಸೊಪ್ಪು ಹಾಗೆ ಡೈರೆಕ್ಟಾಗಿ ಹಾಕ್ಕೊಂಡು ಚಟ್ನಿ ಜೊತೆ ರುಬ್ಕೊಳ್ಳಿ. ಬೇಯೋದಕ್ಕೆ ಹಾಕ್ಬಿಟ್ರೆ ರುಚಿ ಹೋಗ್ಬಿಡುತ್ತೆ. ಅದರಿಂದ ಈಗ ಬಿಸಿ ಕಮ್ಮಿ ಆಗಿರುವಂತಹ ಟೊಮೆಟೊವನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರುಬ್ಬೋದು ಯಾವ ರೀತಿ ಅಂದರೆ ಸ್ವಲ್ಪ ತರಿಯಾಗೇ ಇರಲಿ, ಜಾಸ್ತಿ ನುಣ್ಣಗೆ ರುಬ್ಲಿಕ್ಕೆ ಹೋಗಬೇಡಿ, ಅಷ್ಟೊಂದು ಟೇಸ್ಟ್ ಬರಲ್ಲ. ಸ್ವಲ್ಪ ತರ್ತರಿಯಾಗೇ ಇರಬೇಕು, ನಮಗೆ ಬಾಯಿಗೆ ಹಾಗಾಗೆ ಸಿಕ್ಕಬೇಕು. ಜೀರಿಗೆ, ಮೆಂತ್ಯ, ಸಾಸಿವೆ ಘಮ ಹಾಗೆ ಸಿಕ್ಕಬೇಕು. ಈಗ ಅಕ್ಕಿ ರೊಟ್ಟಿ ಜೊತೆ ನಾನು ಈಗ ಕಾಂಬಿನೇಷನ್ ಆಗಿ ಮಾಡಿದ್ದೆ. ಒಗ್ಗರಣೆ ಬೇಕಾದರೆ ಹಾಕ್ಕೊಳ್ಬೋದು. ಒಗ್ಗರಣೆ ಹಾಕೋದ್ರಿಂದ ಟೇಸ್ಟ್ ಬರೋದಿಲ್ಲ. ಸೊ ಹಾಗೇ ಹಸಿ ಚಟ್ನಿಯನ್ನೇ ತಿನ್ನಿ, ತುಂಬ ಚೆನ್ನಾಗಿರುತ್ತೆ. ಸೊ ಓಕೆ ಫ್ರೆಂಡ್ಸ್, ಧನ್ಯವಾದ.